ಮಳವಳ್ಳಿ ಶಾಸಕ ಪಿಎಂ ನರೇಂದ್ರಸ್ವಾಮಿ ಅವರ ಆಡಳಿತದಲ್ಲಿ ಭೂ ಅಕ್ರಮ ನಡೆಯುತ್ತಿದೆ ಎಂದು ಸ್ವತಃ ತಾವೇ ಒಪ್ಪಿಕೊಂಡಿದ್ದು, ಕೂಡಲೇ ಅವರು ತಮ್ಮ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ನೀಡಬೇಕು ಎಂದು ಮಾಜಿ ಶಾಸಕ ಡಾಕ್ಟರ್ ಕೆ ಅನ್ನದಾನಿ ಆಗ್ರಹಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಳವಳ್ಳಿ ತಾಲೂಕಿನಲ್ಲಿ ಭೂಗಳ್ಳತನ ನಡೆಯುತ್ತಿದ್ದು, ಸರ್ಕಾರಿ ಭೂಮಿಯನ್ನು ಅಕ್ರಮ ಖಾತೆ ಮಾಡಲಾಗುತ್ತಿದೆ ಎಂದು ನರೇಂದ್ರಸ್ವಾಮಿ ಪದೇ ಪದೇ ತಾಲೂಕಿನಲ್ಲಿ ತಮ್ಮ ಆಡಳಿತದ ಬಗ್ಗೆ, ಅಕ್ರಮದ ಬಗ್ಗೆ ಪ್ರಚಾರ ಮಾಡುತ್ತಿದ್ದಾರೆ ಎಂದು ಛೇಡಿಸಿದರು. ಸೈಬರ್ ಸೆಂಟರ್ಗಳಲ್ಲಿ ನಕಲಿ ದಾಖಲೆ ಸೃಷ್ಟಿಸಿ ಭೂ ಭೂಕಳ್ಳತನ ಮಾಡಲಾಗುತ್ತಿದೆ ಎಂದು ಆರೋಪಿಸುವ ಮೂಲಕ ಅವರ ಆಡಳಿತದ ವೈಖರಿ ಬಿಚ್ಚಿಟ್ಟಿದ್ದು ಅವರದ್ದೇ ಸರ್ಕಾರವಿದ್ದರೂ ಮಳವಳ್ಳಿಯಲ್ಲಿ ಸರಿಯಾದ ಆಡಳಿತ ನಡೆತ ನಡೆಸುತ್ತಿಲ್ಲ ಎಂಬುದಕ್ಕೆ ಸಾಕ್ಷಿಯಾಗಿದೆ. ಸರಿಯಾದ ಆಡಳಿತ ನಡೆಸಲು ಯೋಗ್ಯತೆಯಿಲ್ಲದ ಅವರು ರಾಜೀನಾಮೆ ನೀಡಬೇಕೆಂದು ಒತ್ತಾಯಿಸಿದರು.
ಭೂಗಳ್ಳತನದ ಬಗ್ಗೆ, ಅಕ್ರಮ ಖಾತೆಗಳನ್ನು ಮಾಡಿರ್ ಸರ್ಕಾರಿ ಭೂಮಿಗಳನ್ನು ಅಕ್ರಮವಾಗಿ ಖಾತೆ ಮಾಡಿರ್ತಕ್ಕಂಥದ್ರ ಬಗ್ಗೆ ಹಲವಾರು ಬಾರಿ ನಾನು ನಿಮ್ಮ ಮಾಧ್ಯಮದ ಮುಖಾಂತರನೇ ಬೆಳಕು ಚೆಲ್ಲಿದ್ದೇನೆ. ಆದರೆ ಯಾಕೋ ಗೊತ್ತಿಲ್ಲ, ಪದೇ ಪದೇ ಅದೇ ವಿಚಾರವನ್ನು ಮೊನ್ನೆ ಮಳವಳ್ಳಿ ಶಾಸಕರು ಪ್ರಸ್ತಾಪ ಮಾಡ್ತಾ ಇದ್ದಾರೆ. ಮೊನ್ನೆ ಮಾತನಾಡುವಂಥ ಸಂದರ್ಭದಲ್ಲಿ ಭೂಗಳ್ಳರು ಸೈಬರ್ ಕೆಫೆಗಳಲ್ಲಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿ ಭೂಮಿಗಳನ್ನು, ಸರ್ಕಾರಿ ಭೂಮಿಯನ್ನು ಕಬಳಿಸ್ತಾ ಇದ್ದಾರೆ ಅಂತಕ್ಕಂಥ ಒಂದು ಆರೋಪವನ್ನು ಅವರೇ ಮಾಡಿದ್ದಾರೆ. ಅವ್ರ ಸರ್ಕಾರದ ಆಡಳಿತದಲ್ಲಿ ಅವರೇ ಆಡಳಿತ ನಡೆಸ್ತಾ ಇರೋದು ಮಳವಳ್ಳಿ ತಾಲೂಕಿನಲ್ಲಿ, ಅವರೇ ಆರೋಪವನ್ನು ಮಾಡಿದ್ದಾರೆ. ಈ ಆರೋಪ ಸತ್ಯ ಇದೆ ಅಂತಕ್ಕಂಥದ್ದನ್ನ ನಾವೇನು ಪ್ರತಿಭಟನೆ ಮಾಡಿದ್ದೀವಿ, ಅದನ್ನು ನಿಜ ಅಂತೇಳಿ ಅವರೇ ಕೂಡ ಒಪ್ಕೊಂಡಂಗೆ ಆಗಿದೆ. ಹೌದು, ಭೂಗಳ್ಳತನ ನಡೀತಾ ಇದೆ, ಪರಭಾರೆ ನಡೀತಾ ಇದೆ, ಸರ್ಕಾರಿ ಭೂಮಿಯನ್ನು ಒತ್ತುವರಿ ಮಾಡಿದ್ದಾರೆ ಅಥವಾ ಬೇರೆಯವರ ಹೆಸರಿಗೆ ಖಾತೆ ಮಾಡ್ಕೊಂಡಿದ್ದಾರೆ, ಮಾಡ್ತಾ ಇದ್ದಾರೆ. ಅದೊಂದು ದಂಧೆ ತಾಲೂಕು ಕಚೇರಿಯಲ್ಲಿ, ಎ ಸಿ ಕಚೇರಿಯಲ್ಲಿ, ಸಬ್ ರಿಜಿಸ್ಟರ್ ಆಫೀಸ್ನಲ್ಲಿ ನಡೀತಾ ಇದೆ. ಈ ದಂಡೆ ದಂಧೆ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ಸ್ವತಃ ಅವರೇ ಒಪ್ಕೊಂಡಂಗೆ ಆಗಿದೆ. ಅದರಿಂದ ಇವರೇ ಆಡಳಿತ ಮಾಡ್ತಾ ಇರ್ತಕ್ಕಂಥ, ಇವರೇ ಸರ್ಕಾರ ಇರ್ತಕ್ಕಂಥ ಈ ಸಂದರ್ಭದಲ್ಲಿ ಅವರೇ ಆರೋಪ ಮಾಡಿರೋ ಪ್ರಕಾರ ಸತ್ಯ ಒಪ್ಕೊಂಡಂಗಾಯ್ತು ಅವರೇ. ಅದರಿಂದ ಇವರು ನಿಜವಾಗ್ಲೂ ಕೂಡ ಸರಿಯಾದ ರೀತಿಯ ಆಡಳಿತವನ್ನು ಮಳವಳ್ಳಿ ತಾಲೂಕಲ್ಲಿ ನಡೆಸ್ತಾ ಇಲ್ಲ. ಇವ್ರ ಕಾಲದಲ್ಲಿ ಇಷ್ಟೊಂದು ಭ್ರಷ್ಟಾಚಾರ ನಡೀತಾ ಇದೆ, ಭೂಗಳ್ಳರ ಹಾವಳಿ ಜಾಸ್ತಿ ಆಗಿದೆ ಅಂತೇಳಿ ಇವರೇ ಒಪ್ಕೊಂಡ ಮೇಲೆ ನಿಮಗೆ ಆಡಳಿತ ನಡೆಸತಕ್ಕಂಥ ಯೋಗ್ಯತೆ ನಿಮಗಿಲ್ಲ. ಅದರಿಂದ ಈ ಕೂಡಲೇ ನೀವು ರಾಜೀನಾಮೆಯನ್ನು ನಿಮ್ಮ ಶಾಸಕತ್ವಕ್ಕೆ ಕೊಡಬೇಕು ಅಂತೇಳಿ ನಾನು ಒತ್ತಾಯ ಮಾಡಲಿಕ್ಕೆ ಬಯಸ್ತೇನೆ. ಕಳೆದ ಸಂದರ್ಭದಲ್ಲಿ ನಾವೆಲ್ಲರೂ ಕೂಡ ಈ ಭೂಗಳ್ಳತನದ ಬಗ್ಗೆ ಒಂದು ದೊಡ್ಡ ಪ್ರತಿಭಟನೆಯನ್ನು ಮಳವಳ್ಳಿ ತಾಲೂಕಿನಲ್ಲಿ ಕಚೇರಿ ಮುಂದ್ಗಡೆ ಮಾಡಿದ್ವಿ. ಇದು ಕೂಡಪ್ಪ ಲೋಕಾಯುಕ್ತ ಕೊಟ್ಟಿರೋದು ಇದೆಯಾ? ಒಂದು ನಿಮಿಷ. ಭೂಗಳ್ಳರ ಅವಳಿ ಜಾಸ್ತಿ ಆಗಿದೆ, ಅಕ್ರಮ ಖಾತೆಗಳು ಮಾಡಿ ಸರ್ಕಾರಿ ಭೂಮಿಯನ್ನು ನುಂಗಣಿನ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ನಾವು ಪ್ರತಿಭಟನೆ ಮಾಡಿದ್ದಂಥದ್ದು ತಮ್ಮ ಗೋಷ್ಠಿ ಮುಖಾಂತರ, ಪತ್ರಿಕೆಗಳ ಮುಖಾಂತರ ಪ್ರಕಟ ಆಗಿರ್ತಕ್ಕಂಥದ್ದು. ಅಲ್ಲಿಗೆ ಎರಡನೇ ಚಿತ್ರ ಎ ಸಿ ಶಿವಮೂರ್ತಿಯವರೇ ಬಂದು ಪ್ರತಿಭಟನೆ ಜಾಗಕ್ಕೆ ನಾವು ಕ್ರಮ ವಹಿಸ್ತೀವಿ ಅಂತಕ್ಕಂಥದ್ದನ್ನ ನಮಗೆ ಭರವಸೆ ಕೊಟ್ಟು ಹೋಗಿರ್ತಕ್ಕಂಥ ಚಿತ್ರಗಳಿವು ಪತ್ರಿಕೆಯಲ್ಲಿ ಬಂದಿರತಕ್ಕಂಥದ್ದು, ಮಾಧ್ಯಮಗಳು ನಿಮ್ಮ ಮಾಧ್ಯಮ ಸ್ನೇಹಿತರ ಮುಖಾಂತರ ಬಂದಿರತಕ್ಕಂಥ ವಿಚಾರ.
ಗೋಷ್ಠಿಯಲ್ಲಿ ವಿಧಾನ ಪರಿಷತ್ ಮಾಜಿ ಸದಸ್ಯ ಕೆಟಿ ಶ್ರೀಕಂಠೇಗೌಡ, ಯುವ ಜೆಡಿಎಸ್ ತಾಲೂಕು ಅಧ್ಯಕ್ಷ ಶ್ರೀಧರ್, ಜೆಡಿಎಸ್ ಎಸ್ಸಿ ಎಸ್ಟಿ ವಿಭಾಗದ ಜಿಲ್ಲಾಧ್ಯಕ್ಷ ಎಸ್ಡಿ ಜಯರಾಂ, ಸಿದ್ದಾಚಾರಿ ಕಾಂತರಾಜು ಶಂಕರ್ ಇದ್ದರು. ಅಂತಾರಾಷ್ಟ್ರೀಯ ಲಯನ್ಸ್ ಜಿಲ್ಲೆ ಮುನ್ನೂರ ಹದಿನೇಳು ಜಿ ಮೊದಲನೇ ಸಂಪುಟ ಸಭೆಯು ಮೈಸೂರು ನಗರದಲ್ಲಿರುವ ಲಲಿತಾ ಮಹಲ್ ಪ್ಯಾಲೇಸ್ ಹೋಟೆಲ್ನಲ್ಲಿ ಜರುಗಿತು.
ಚೇರ್ಪರ್ಸನ್ಸನ್ನು ಕೂಡ ಎವರಿ ಮಂತ್ ಮೀಟಿಂಗ್ ಮಾಡ್ತಾ ಇದ್ದೀವಿ. ಸೆಕ್ರೆಟ್ರಿಯೇಟ್ ನಮ್ಮಲ್ಲಿ ನಾವು ಅರೇಂಜ್ಮೆಂಟ್ಸ್ ಇಲ್ಲಿ ಅಷ್ಟು ಮಾತ್ರ ಮಾಡಿರ್ತೀವಿ.
ವಿವಿಧ ಜಿಲ್ಲೆಗಳಿಂದ
ಎಕ್ಸೀಡ್ ಆದಾಗ
ಕಾಂಟ್ಯಾಕ್ಟ್ ಮಾಡಿಸಿ ಹದಿನೇಳರಲ್ಲಿ ಹೆಚ್ಚು ಸದಸ್ಯರನ್ನು ಸೇರ್ಪಡೆಗೊಳಿಸೋದಕ್ಕಿಂತ ಸದೃಢಗೊಳಿಸಬೇಕು ಅಂತ ಆ ನಿಟ್ಟಿನಲ್ಲಿ ಈಗ ಕೆಲವು ಸಂಸ್ಥೆಗಳು ಅದನ್ನ ಫಾಲೋಅಪ್ ಮಾಡಿ ಇಪ್ಪತ್ತಕ್ಕೂ ಹೆಚ್ಚು
ಆಗಮಿಸಿದ್ದ ಪ್ರಾಂತೀಯ ಅಧ್ಯಕ್ಷರು, ವಲಯ ಅಧ್ಯಕ್ಷರು, ಜಿಲ್ಲೆಯ ಅಧ್ಯಕ್ಷರು ತಮ್ಮ ತಮ್ಮ ಕ್ಲಬ್ನಲ್ಲಿ ನಡೆಯುವ ಕಾರ್ಯಕ್ರಮಗಳ ಬಗ್ಗೆ ವಿವರಣೆ ನೀಡಿದರು ಹಾಗೂ ಸಂಪುಟದ ಎಲ್ಲಾ ಇಲಾಖೆಯ ಕಾರ್ಯದರ್ಶಿಗಳು ಭಾಗವಹಿಸಿ ತಮ್ಮ ತಮ್ಮ ಕಾರ್ಯಕ್ರಮ ಹುದ್ದೆಗಳ ಬಗ್ಗೆ ವಿವರಣೆಯನ್ನು ನೀಡಲಾಯಿತು. ಇದೇ ಸಂದರ್ಭದಲ್ಲಿ ಜಿಲ್ಲಾ ರಾಜ್ಯಪಾಲರಾದ ಕೆಎಲ್ ರಾಜಶೇಖರ್, ಜಿಲ್ಲಾ ಸಂಪುಟ ಅಡ್ವೆಂಚರ್ ಲಯನ್ ಕೆ ದೇವೇಗೌಡ, ಎರಡನೇ ಜಿಲ್ಲಾ ರಾಜ್ಯಪಾಲರಾದ ಟಿ ನಾರಾಯಣಸ್ವಾಮಿ ಮತ್ತು ಮಾಜಿ ರಾಜ್ಯಪಾಲರಾದ ಕೃಷ್ಣೇಗೌಡ ಕಾರ್ಯಕ್ರಮದ ಬಗ್ಗೆ ವಿವರಣೆ ನೀಡಿದರು.
ಮಾಡೋದ್ರಿಂದ ಜಿಲ್ಲೆಯಲ್ಲಿರುವ ಪ್ರಮುಖ ನಗರಗಳು, ತಾಲೂಕು ಹೆಡ್ ಕ್ವಾರ್ಟರ್ಗಳಾಗಿರ್ಬೋದು, ಹೋಬ್ಳಿ ಹೆಡ್ ಕ್ವಾರ್ಟರ್ ಆಗಿರ್ಬೋದು, ಅಥವಾ ಒಳ್ಳೆ ವ್ಯಾಪಾರ ಕೇಂದ್ರಗಳಾಗಿರ್ಬೋದು, ಆ ಥರ ಯಾವ್ಯಾವ ಇದಾವೋ ಆಯಾ ಸಂಸ್ಥೆಯವರು ಜವಾಬ್ದಾರಿ ತಗೊಂಡು ನನ್ನಿಂದ ಅದನ್ನು ಪಡ್ಕೊಂಡು ನೀವು ಕೊಡ್ಬೋದು. ಸಾಂಕೇತಿಕವಾಗಿ ನಾವು ಯಾವ ರೀತಿ ಅಮ್ರ ವಿತ್ ಸ್ಟ್ಯಾಂಡ್ ಬರೋ ಅಂಬ್ರಲ್ಲ ಅದು. ವೆಂಕಟೇಶ್, ನೀ ಯಾವ್ದು ನೋಡಿದೆ ನಂಗೆ ಗೊತ್ತಿಲ್ಲ, ಅದು ವಿತ್ ಸ್ಟ್ಯಾಂಡ್ ಬರುವಂಥ ಅಂಬ್ರಲ್ಲ ಚೆನ್ನಾಗಿದೆ. ಆ ಫೋಟೋಗ್ರಾಫ್ಸ್ ಕಳಿಸ್ತೀನಿ. ಅದನ್ನು ಸಾಂಕೇತಿಕವಾಗಿ ಹತ್ತು ಹದಿನೇಳನೇ ತಾರೀಕು ಗವರ್ನರ್ ಹತ್ತು ಅಂಬ್ರಲ್ಲ ಅಂತ ತರಿಸ್ತಾ ಇದ್ದೀವಿ. ಅದನ್ನು ನೋಡಾದಮೇಲೆ ನಿಮಗೆ ಉಳು ಬೇಕು ಅಂದಾಗ ಇನ್ನು ಉಳಿದ ತೊಂಬತ್ತು ಅಂಬ್ರಲ್ಲಗಳನ್ನ ಕೊಡ್ತೀನಿ. ಅದು ನಾನು ನನ್ನ ಆತ್ಮೀಯ ಸಹೋದರ ರಾಜಶೇಖರ್ ಗವರ್ನರ್ ಆಗಿರೋ ಒಂದು ಇದಕ್ಕೋಸ್ಕರ ನನ್ನ ವೈಯಕ್ತಿಕ ಇದು.
ಇಪ್ಪತ್ತಕ್ಕಿಂತ ಸದೃಢಗೊಳಿಸಬೇಕು ಅಂತ ಆ ನಿಟ್ಟಿನಲ್ಲಿ ಈಗ ಕೆಲವು ಸಂಸ್ಥೆಗಳು ಅದನ್ನ ಫಾಲೋಅಪ್ ಮಾಡಿ ಇಪ್ಪತ್ತಕ್ಕೂ ಹೆಚ್ಚು ಸದಸ್ಯರನ್ನ ಸೇರಿಸಿದ್ದಾರೆ. ಧನ್ಯವಾದಗಳು. ಅದೇ ರೀತಿ.
ನಾವು ಅರೇಂಜ್ಮೆಂಟ್ಸ್ ಇಲ್ಲಿ ಅಷ್ಟು ಮಾತ್ರ ಮಾಡಿರ್ತೀವಿ. ಎಕ್ಸೀಡ್ ಆದಾಗ ನಮ್ಮ ಕ್ಯಾಬಿನೆಟ್ ಆಫೀಸರ್ಸ್ಗೆ ಅದು ಫುಡ್ ಕೊರತೆ ಆಗ್ಬೋದು, ಫೆಲೋಶಿಪ್ ಕೊರತೆ ಆಗುತ್ತೆ. ದಯಮಾಡಿ ಮನವಿ ಮಾಡ್ತೀನಿ, ಅವ್ರಿಗೋಸ್ಕರ ಬೇರೆ ಕಾರ್ಯಕ್ರಮ ಮಾಡಿ, ಅಲ್ಲೂ ಕೂಡ ಇದೇ ರೀತಿ ಕಾರ್ಯಕ್ರಮ ಮಾಡೋಣ. ಕ್ಯಾಬಿನೆಟ್ ಮೀಟಿಂಗ್ ಅನ್ನೋದು ಕ್ಯಾಬಿನೆಟ್ ಮೀಟಿಂಗ್ ಆಗೇ ಇರಲಿ. ನಮಗೆ ಒಂದು ಉತ್ಸಾಹ ಬರಬೇಕು ಅಂದರೆ ತಾವು ದಯಮಾಡಿ ಮುಂದಿನ ದಿನಗಳಲ್ಲಿ ಕ್ಯಾಬಿನೆಟ್ ಆಫೀಸರ್ಸ್ ಮಾತ್ರ ಬನ್ನಿ.
ಸೇವೆಯನ್ನು, ಸಾಧನೆಯನ್ನು ಮಾಡಿದ್ದಾರೆ. ಅದಕ್ಕಾಗಿ ಜಿಲ್ಲಾ ರಾಜ್ಯಪಾಲರುಗಳಿಗೆ ಹಾಗೂ ನೂತನ ಸಂಸ್ಥೆಗಳನ್ನು ಪ್ರಾಯೋಜಿಸಿದ ಎಲ್ಲ ಲಯನ್ ಬಂಧುಗಳಿಗೆ ಅಭಿನಂದನೆಗಳು. ಕ್ಯಾಬಿನೆಟ್ ಸದಸ್ಯನಾಗಿರ್ತಕ್ಕಂತಹ ನಿಮ್ಮ ಜವಾಬ್ದಾರಿ ಜಿಲ್ಲಾ ರಾಜ್ಯಪಾಲರನ್ನು ಗೌರವಿಸುವುದು, ಬೆಂಬಲಿಸುವುದು, ಅವರ ಗುರಿಗಳ ಕಡೆಗೆ ಗಮನ ಇಡುವುದು.
ವೇದಿಕೆಯಲ್ಲಿ ಒಂದನೇ ರಾಜ್ಯಪಾಲರಾದ ಮತಿದೇವ್ ಕುಮಾರ್, ಜಿಲ್ಲಾ ಕಾರ್ಯದರ್ಶಿ ಎಂ ಸಿದ್ದೇಗೌಡ, ಜಿಲ್ಲಾ ಕೋಶಾಧ್ಯಕ್ಷರಾದ ಕೆ ಸುನಿಲ್, ಮಾಜಿ ರಾಜ್ಯಪಾಲರು ಸುಬ್ರಮಣಿ ವೆಂಕಟೇಶ್, ಜಿ ಎ ರಮೇಶ್ ಸೇರಿದಂತೆ ಮತ್ತಿತರರಿದ್ದರು. ವಿದ್ಯಾರ್ಥಿಗಳು ತಮ್ಮ ಜೀವನದಲ್ಲಿ ನಿರ್ದಿಷ್ಟ ಗುರಿ ಇಟ್ಟುಕೊಳ್ಳದಿದ್ದರೆ ಮತ್ತು ಶ್ರಮ ಹಾಕದಿದ್ದರೆ ಸಾಧನೆ ಮಾಡಲು ಸಾಧ್ಯವಿಲ್ಲ. ಅಲ್ಲದೆ ನಿಮ್ಮ ಮುಂದಿನ ಜೀವನ ಕಷ್ಟಕರವಾಗಲಿದೆ ಎಂದು ಜಿಲ್ಲಾ ಪಂಚಾಯಿತಿ ಸಿಇಒ ಕೆಆರ್ ನಂದಿನಿ ತಿಳಿ ಹೇಳಿದರು. ನಗರದ ಹೊರವಲಯದ ಜ್ಞಾನಸಾಗರ ಕ್ಯಾಂಪಸ್ನಲ್ಲಿ ಎಸ್ಬಿಇಟಿ ಸಂಸ್ಥೆಯ ಮಾಂಡವ್ಯ ಎಕ್ಸಲೆನ್ಸ್ ಪದವಿ ಪೂರ್ವ ಕಾಲೇಜು ಆವರಣದಲ್ಲಿ ಗುರುವಾರ ಏರ್ಪಡಿಸಿದ್ದ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರನೇ ಸಾಲಿನ ಕ್ರೀಡಾ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳು ಹಾಗೂ ಹಿರಿಯ ವಿದ್ಯಾರ್ಥಿಗಳಿಂದ ಕಿರಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಹೂವಲ್ಲಿ ಜೇನು ಗುಡಿ ಕಟ್ಟದೇನು, ಇದರರ್ಥ ನಾವು ಮಾಡುವಂತಹ ಕೆಲಸ ನಮ್ಮ ಆತ್ಮತೃಪ್ತಿ ಆಗುವವರೆಗೂ ಮಾಡಬೇಕು. ನಾವು ಎಷ್ಟೇ ಎತ್ತರಕ್ಕೆ ಬೆಳೆದರೂ ಶ್ರದ್ಧೆ ಮತ್ತು ನಿಷ್ಠೆಯಿಂದ ನಮ್ಮ ಕರ್ತವ್ಯವನ್ನು ಮಾಡಬೇಕು. ಆಗ ಮಾತ್ರ ಸಮಾಜ ನಮ್ಮನ್ನು ಗುರುತಿಸಿ ಗೌರವಿಸುತ್ತದೆ ಎಂದು ಹೇಳಿದರು.
ನಮ್ಮದು ಅನ್ನಂತ ಅನ್ಸಿದ್ರೆ ಬಹುಶಃ ಯಾವುದು ಕೂಡ ಕಷ್ಟವಾಗೋದಿಲ್ಲ. ಅಲ್ಲಿ ಕೇವಲ ವಿದ್ಯೆ, ಈಗ ಬರೀ ನಾವು ಹತ್ತರಿಂದ ಐದು ಗಂಟೆವರೆಗೆ ಕಲಿಸ್ತೀವಿ, ಮಧ್ಯಾಹ್ನದವರೆಗೆ ಕಲಿಸ್ತೀವಿ, ಒಂದು ಆ, ಒಡಂಬಡಿಕೆ ತರ ಇಲ್ಲ. ಮಕ್ಕಳ ರೀತಿಯಲ್ಲಿ ಅವರದೇ ಮಕ್ಕಳಾಗಿರೋದ್ರಿಂದ ಒಟ್ಟಿಗೆ ಬೆಳಗಿಂದ ಸಂಜೆವರೆಗೂ ಎಲ್ಲ ಶಿಕ್ಷಕ ವರ್ಗದವರು ಕೂಡ ಅವ್ರ ಜೊತೆ ಎಲ್ಲ ಕಷ್ಟ ಸುಖದಲ್ಲಿ ಭಾಗಿಯಾಗೋದ್ರಿಂದ ಇವತ್ತು ಶಿಕ್ಷಕರು ಅಥವಾ ಆ, ಏನು ನಮ್ಮ ಟೀಚರ್ಸ್ ಇದ್ದಾರೆ, ಅವರೆಲ್ಲರೂ ಕೂಡ ಕೇವಲ ಶಿಕ್ಷಕರ ಒಂದು ಸ- ಜವಾಬ್ದಾರಿ ಮಾತ್ರ ಅಲ್ಲ, ಮಕ್ಕಳ ಭವಿಷ್ಯವನ್ನ ತಿದ್ದುವಂತ ಜವಾಬ್ದಾರಿ ಕೂಡ ಇವತ್ತು ವಹಿಸ್ಕೊಂಡಿರೋದ್ರಿಂದ ಮಕ್ಕಳಿಗೆ ಇವತ್ತೆಲ್ಲರೂ ನೀವು ಅಚ್ಚುಮೆಚ್ಚಾಗಿದ್ದೀರಿ ಅಂತಂದ್ರೆ ಬಹುಶಃ ಅದಕ್ಕಿಂತ ದೊಡ್ಡ ಸಾಧನೆ, ಅದಕ್ಕಿಂತ ದೊಡ್ಡ ನೀವು ಅವ್ರಿಗೆ ಏನಾದ್ರೂ ತಂದ್ಕೊಡಿ, ಅವ್ರಿಗೆ ಅಷ್ಟು ಖುಷಿ ಬರೋದಿಲ್ಲ. ನಿಮ್ದು ಒಂದು ಚಪ್ಪಾಳೆ, ನೀವು ಕೊಡುವಂತ ಪ್ರೀತಿ, ಅದಕ್ಕಿಂತ ದೊಡ್ಡ ಒಂದು ಕೊಡುಗೆ ಯಾವುದೇ ಶಿಕ್ಷಕನಿಗಾಗ್ಲಿ ಕೂಡ ಇರೋದಿಲ್ಲ. ಅದಕ್ಕಿಂತ ಹೆಚ್ಚಾಗಿ ನೀವೆಲ್ಲರೂ ಸತ್ಪ್ರಜೆಯಾಗಿ.
ವೇದಿಕೆಯಲ್ಲಿ ಎಸ್ಬಿಇಟಿ ಸಂಸ್ಥೆಯ ಅಧ್ಯಕ್ಷ ಡಾಕ್ಟರ್ ಬಿ ಶಿವಲಿಂಗಯ್ಯ, ಕಾರ್ಯದರ್ಶಿ ಡಾಕ್ಟರ್ ಮೀರಾ ಶಿವಲಿಂಗಯ್ಯ, ಶಾಲಾ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕ ಸಿ ಚಲುವಯ್ಯ, ಶೈಕ್ಷಣಿಕ ಪಾಲುದಾರರಾದ ಕೆ ಚೇತನ್ ಕೃಷ್ಣೆಂ, ಆರ್ ಮಂಜುನಾಥ್, ಪ್ರಾಂಶುಪಾಲ ಶ್ರೀನಿವಾಸ್, ಉಪನ್ಯಾಸಕ ಮುಜಾವುದ್ದೀನ್ ಉಪಸ್ಥಿತರಿದ್ದರು.
ಕರ್ನಾಟಕ ರಾಷ್ಟ್ರೀಯ ಸಮಿತಿ ಕೆಆರ್ಎಸ್ ಪಕ್ಷವು ಸ್ಥಾಪನೆಗೊಂಡು ಆರು ವರ್ಷಗಳು ತುಂಬಿದ ಹಿನ್ನೆಲೆ ಆಗಸ್ಟ್ ಹತ್ತು ರಂದು ಬೆಳಿಗ್ಗೆ ಹನ್ನೊಂದು ಮೂವತ್ತಕ್ಕೆ ನಗರದ ಸಿಲ್ವರ್ ಜೂಬಿಲಿ ಉದ್ಯಾನವನದಲ್ಲಿ ಮಹಾಧಿವೇಶನ ನಡೆಯಲಿದೆ ಎಂದು ಪಕ್ಷದ ರಾಜ್ಯ ಉಪಾಧ್ಯಕ್ಷ ಸೋಮಸುಂದರ್ ಕೆಎಸ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೆಆರ್ಎಸ್ ಪಕ್ಷವು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಹಿರಿಯ ಸ್ವಾತಂತ್ರ್ಯ ಹೋರಾಟಗಾರ ಎಚ್ ಎಸ್ ದೊರೆಸ್ವಾಮಿ, ಸಾಮಾಜಿಕ ಹೋರಾಟಗಾರ ಎಸ್ಆರ್ ಹಿರೇಮಠರಿಂದ ಉದ್ಘಾಟನೆಗೊಂಡಿದ್ದು, ಇದೇ ಆಗಸ್ಟ್ ಹತ್ತಕ್ಕೆ ಆರು ವಸಂತಗಳನ್ನು ಪೂರ್ಣಗೊಳಿಸಲಿದೆ ಎಂದು ಮಾಹಿತಿ ಹಂಚಿಕೊಂಡರು.
ಸಮಿತಿ ಪಕ್ಷ ಆರನೇ ವರ್ಷದ ಸಂಸ್ಥಾಪನಾ ದಿನವನ್ನು ಮಂಡ್ಯ ನಗರದಲ್ಲಿ ಆಚರಿಸ್ತಾ ಇದೆ. ಅದಕ್ಕೆಲ್ಲ ಮೊದಲಿಗೆ ಮಾಧ್ಯಮ ಮಿತ್ರರಿಗೆ ಸ್ವಾಗತವನ್ನು ಕೋರ್ತೀನಿ. ತಾವೆಲ್ಲ ದಯಮಾಡಿ ಆಗಮಿಸಿ ನಮ್ಮ ವಿಚಾರವನ್ನು ಇಡೀ ನಾಡಿಗೆ ತಲುಪಿಸುವಂತಹ ಮಹತ್ ಕಾರ್ಯವನ್ನು ನೀವೆಲ್ಲ ಮಾಡಿ ಅಂತ ನಾನು ಹಾರೈಸ್ತೀನಿ. ದಯವಿಟ್ಟು ಆರಿಸ್ಕೊಳ್ತೀನಿ, ದಯವಿಟ್ಟು ಬನ್ನಿ. ನಿಮ್ಮನ್ನು ಮೊದಲು ಕರೆದು ನಂತರದಲ್ಲಿ ಪಕ್ಷ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷ ಆರು ವರ್ಷಗಳನ್ನು ಪೂರೈಸಿ ಏಳನೇ ವರ್ಷಕ್ಕೆ ಇದೇ ಹತ್ತನೇ ತಾರೀಕು ಕಾಲಿಡುವಂತಹ ಶುಭ ಸಂದರ್ಭದಲ್ಲಿ ಪಕ್ಷವನ್ನು ಸ್ಥಾಪನೆ ಮಾಡಿದಂತಹ ಮೂಲಿಗರಲ್ಲಿ ಒಬ್ಬರು ಮಂಡ್ಯದವರು. ಅವರು ಇವತ್ತು ನಮ್ಮನ್ನು ಅಗಲಿದ್ದಾರೆ. ಆದರೆ ಅವರ ನೆನಪಿನಲ್ಲೇ ಇವತ್ತು ನಾವು ಇವತ್ತು ಮಂಡ್ಯ ನಗರದಲ್ಲಿ ಕಾರ್ಯಕ್ರಮವನ್ನು ಮಾಡ್ತಾ ಇರುವಂಥದ್ದು. ಇಂಥ ಒಂದು ಸನ್ನಿವೇಶ ಯಾವುದೇ ಪಕ್ಷಗಳಿಗೂ ಬರಬಾರ್ದು. ಆದರೆ ನಮ್ಮ ಪಕ್ಷ ಅಂಥವರ ನೆನಪಿನಲ್ಲಿ ಇವತ್ತು ಪಕ್ಷದ ಆರನೇ ಸಂಸ್ಥಾಪನಾ ದಿನವನ್ನು ಆಚರಿಸ್ತಾ ಇದೆ ಅಂದರೆ.
ಗೋಷ್ಠಿಯಲ್ಲಿ ರಾಜ್ಯ ಸಂಘಟನಾ ಕಾರ್ಯದರ್ಶಿ ದೀಪಾ ಮನ್ನೂರು, ಜಿಲ್ಲಾಧ್ಯಕ್ಷ ನಾಗರಾಜು ಗುರುಮೂರ್ತಿ ಇದ್ದರು.